ಹಿಂದುಳಿದ ವರ್ಗಗಳ ಎಲ್ಲ ನಾಯಕರಿಗೆ ವಂದಿಸ್ತ ಬ್ರಹ್ಮಶ್ರೀ ನಾರಾಯಣ ಗುರುಗಳ ನೂರ ಎಪ್ಪತ್ತನೇ ಜಯಂತಿ ಹಾಗೂ ಸಾಮಾಜಿಕ ನ್ಯಾಯದ ಹರಿಕಾರ ದೇಶ ಕಂಡಂತಹ ಅಪ್ರತಿಮ ನಾಯಕನಾದಂತಹ ದೇವರಾಜ್ ಅರಸವರ ನೂರೊಂಬತ್ತನೇ ಜನ ಜಯಂತಿಗೆ ನಾವೆಲ್ಲ ಆಗಮಿಸಿದೀವಿ ಬಂಧುಗಳೇ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಶತಮಾನದ ಒಂದೇ ನಾಣ್ಯದ ಎರಡು ಮುಖಗಳು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಮತ್ತೆ ಆ ದೇವರಾಜ್ ಅರಸವ್ರು ಇವರಿಬ್ರು ಕೂಡ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಕೇರಳನಲ್ಲಿ ಸಾವಿರದ ಎಂಟುನೂರ ಐವತ್ತ ನಾಲ್ಕರಲ್ಲಿ ಆಗಸ್ಟ್ ಇಪ್ಪತ್ತನೇ ತಾರೀಕಂದು ಜನಿಸ್ತಾರೆ ಹೀಳವ ಅಂತಕ್ಕಂಥ ಒಂದು ಸಣ್ಣ ಆ ಕೆಳವರ್ಗದ ಕೆಳಜಾತಿಯ ಕುಟುಂಬದಲ್ಲಿ ಜನಿಸ್ತಕ್ಕಂಥ ಮಹಾನ್ ಚೇತನ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಯಾವುದೇ ಸಮಾಜವನ್ನ ಕಂಡಾಗ ಅವ್ರಿಗೆ ಅನ್ನಿಸ್ತು ಈ ಸಮಾಜಕ್ಕಾಗಿ ನಾನ್ ಏನಾದ್ರೂ ಒಂದು ಮಾಡಬೇಕು ಈ ಸಮಾಜದಲ್ಲಿ ಕೆಳ ಜಾತಿಯಲ್ಲಿ ಕೆಳ ಇರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಸಾಮಾಜಿಕ ನ್ಯಾಯ ಅಂತಕ್ಕಂಥದ್ದು ತಲುಪಬೇಕು ಅಂತಕ್ಕಂಥ ಮಹಾನ್ ಚಿಂತನೆಯನ್ನ ಇಟ್ಕೊಂಡಂತ ವ್ಯಕ್ತಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಈ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಕೇರಳದಲ್ಲಿ ಹೋದ್ಕೊಂಡು ಕೇರಳದಲ್ಲಿ ಅಸ್ಪೃಶ್ಯ ಜಾತಿಯವರು ಅನುಭವಿಸ್ತಾ ಇದ್ದಂತ ಒಂದು ಪರಿಸ್ಥಿತಿ ಯಾವ ರೀತಿ ಇತ್ತು ಅಂತಂದ್ರೆ ರವೀಂದ್ರನಾಥ್ ಠಾಗೂರ್ ಅವರು ಒಂದ್ಸರಿ ಕೇರಳವನ್ನ ಭೇಟಿ ಕೊಟ್ಟಾಗ ಹೇಳ್ತಾರೆ ಏನಂತ ಹೇಳ್ತಾರೆ ಅಂದ್ರೆ ಮಲಬಾರ್ ತೀರ ಪ್ರಾಂತ್ಯ ಏನಿದೆ ಈ ಮಲಬಾರ್ ತೀರ ಇರತಕ್ಕಂತ ಅಸ್ಪೃಶ್ಯತೆಯನ್ನ ನಾವು ಕಂಡ್ರೆ ಬಹುಶಃ ಈ ನಮ್ಮ ಪ್ರಪಂಚದಲ್ಲಿ ಭೂಖಂಡ ಏನಿದೆ ಭೂಖಂಡದಲ್ಲಿ ಯಾವೊಬ್ಬ ಮನುಷ್ಯ ಕೂಡ ಈ ಒಂದು ಅಸ್ಪೃಶ್ಯತೆಯನ್ನ ಅನುಭವಿಸ್ತಾ ಇಲ್ಲ ಮಲಬಾರ್ ತೀರ ಪ್ರದೇಶದಲ್ಲಿ ಈ ಅಸ್ಪೃಶ್ಯತೆಯನ್ನ ಅನುಭವಿಸ್ತಾ ಇದೆ ಕೇರಳ ಈ ಮಲಬಾರ್ ಪ್ರಾಂತ್ಯ ಒಂದು ಉಚ್ಚಾಸ್ಪತ್ರೆ ತರ ಇದೆ ಅಂತ ರವೀಂದ್ರನಾಥ್ ಟಾಗೂರ್ ಅವರು ಆ ಹೊತ್ತು ನಮ್ಮ ನಾರಾಯಣ ಗುರುಗಳ ಜೊತೆ ಚಿಂತನೆಯನ್ನ ನಡೆಸಿರ್ತಾರೆ ರವೀಂದ್ರನಾಥ್ ಟಾಗೂರ್ ಅವರೆಲ್ಲ ನಮ್ಮ ರಮಣ ಮಹರ್ಷಿಗಳು ಕೂಡ ಅಷ್ಟೇ ರಮಣ ಮಹರ್ಷಿಗಳು ಭೇಟಿ ನೀಡಿದಾಗ ರಮಣ ಮಹರ್ಷಿಗಳು ಆ ಕಾಲದಲ್ಲೂ ಕೂಡ ಕೇರಳದ ಪರಿಸ್ಥಿತಿ ಅದೇ ರೀತಿ ಇರುತ್ತೆ ಅಲ್ಲಿಂದ ಬ್ರಹ್ಮಶ್ರೀ ನಾರಾಯಣ ಗುರುಗಳು ತಮ್ಮ ಚಂಪು ಜಂತಿ ಅಂತಕ್ಕಂಥ ಗ್ರಾಮದಲ್ಲೇ ಪ್ರಾಥಮಿಕ ಶಿಕ್ಷಣವನ್ನ ಮುಗಿಸ್ಕೊಂಡು ನಂತರ ಏನ್ ಮಾಡ್ತಾರೆ ಅಂತಂದ್ರೆ ಆಧ್ಯಾತ್ಮಿಕ ಆಧ್ಯಾತ್ಮಿಕದ ಕಡೆ ತಮ್ಮ ಒಲವನ್ನ ಕೊಡ್ತಾ ಚಿಂತನೆಗಳನ್ನ ಮಾಡುತ್ತಾ ಮರುವತ್ತ ಅಂತಕ್ಕಂಥ ಪ್ರದೇಶದಲ್ಲಿ ಕನ್ಯಾಕುಮಾರಿಯಿಂದ ಒಂದು ಹತ್ತು ಕಿಲೋಮೀಟರ್ ಇರತಕ್ಕಂತ ನಾವು ಇವತ್ತು ಕನ್ಯಾಕುಮಾರಿ ವಿ ಶೇಪ್ ಅನ್ನ ನಾವ್ ಏನ್ ನೋಡ್ತೀವಿ ಕಾಲೇಜ್ ಮಕ್ಕಳು ಎಲ್ಲ ಹೀದಿರಿ ಅಲ್ಲಿ ನೀಲಗಿರಿ ಹಿಲ್ಸ್ ಅಂತ ಏನ್ ಕಂಡು ಬರ್ತದೆ ನಮ್ಮ ಪಶ್ಚಿಮ ಘಟ್ಟಗಳು ಮತ್ತೆ ಪೂರ್ವ ಘಟ್ಟಗಳು ಒಂದಾಗ್ತಕ್ಕಂಥ ಒಂದು ಸ್ಥಳ ಏನಿದೆ ಆ ಈ ನೀಲಗಿರಿ ಹಿಲ್ಸ್ ಅಂತಕ್ಕಂತ ಒಂದು ಪ್ಲೇಸ್ ಅಲ್ಲಿ ಸುಮಾರು ಎಂಟ್ನೂರು ಅಡಿ ಹತ್ತಿರದಲ್ಲಿ ಪಿಲ್ಲ ತಡಮ ಅಂತಕ್ಕಂಥ ಒಂದು ಗುಹೆಯಲ್ಲಿ ಜ್ಞಾನೋದಯವನ್ನ ಪಡ್ಕೊಂತಾರೆ ನಾರಾಯಣ ಗುರುಗಳು ಜ್ಞಾನೋದಯವನ್ನ ಪಡ್ಕೊಂಡು ನಮ್ಮ ಇಡೀ ಕೇರಳವನ್ನೆಲ್ಲ ಕೂಡ ಅವರು ಸುತ್ತಾಡಿ ನಾರಾಯಣ ಗುರುಗಳು ಏನ್ ಹೇಳ್ತಾರೆ ಅಂತಂದ್ರೆ ಅಂಬೇಡ್ಕರ್ ಅವರ ಚಿಂತನೆಗೆ ತುಂಬಾ ಹತ್ತಿರವಾದಂತ ಒಂದು ಚಿಂತನೆ ಅವ್ರು ಹೇಳ್ತಾರೆ ಪ್ರತಿಯೊಂದು ದೇವ ಪ್ರತಿಯೊಂದು ಊರಿನಲ್ಲಿ ದೇವಾಲಯ ಇರಬೇಕು ದೇವಾಲಯದಲ್ಲಿ ಗ್ರಂಥಾಲಯ ಇರಬೇಕು ಅಂತ ಹೇಳಿದಂತ ಮೊಟ್ಟ ಮೊದಲ ವ್ಯಕ್ತಿ ಸಾಮಾಜಿಕ ನ್ಯಾಯದ ಹರಿಕಾರ ಬ್ರಹ್ಮಶ್ರೀ ನಾರಾಯಣ ಗುರು ಆ ದೇವಾಲಯಕ್ಕೆ ಬರ್ತಕ್ಕಂತ ಪ್ರತಿಯೊಬ್ಬ ಭಕ್ತನೂ ಕೂಡ ಪುಸ್ತಕವನ್ನ ಓದಬೇಕು ಪುಸ್ತಕವನ್ನ ಓದಿದ್ರೆ ಎಜುಕೇಶನ್ ಎನ್ಲೈಟನ್ಸ್ ದ ಲೈಫ್ ಆಫ್ ದ ಹ್ಯೂಮನ್ ಬೀಯಿಂಗ್ಸ್ ಅಂತ ಅನ್ಬಿಟ್ಟು ಆಗ್ಲೇ ಕಂಡುಕೊಂಡಂತ ವ್ಯಕ್ತಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಹಾಗೆ ಮಾಡಿ ಕೇರಳದುದ್ದಕ್ಕೂ ಮತ್ತೆ ಕರ್ನಾಟಕದ ಮಲಬಾರ್ ತೀರದಲ್ಲೂ ಸುಮಾರು ಮೂವತ್ತಕ್ಕೂ ಹೆಚ್ಚು ದೇವಾಲಯಗಳನ್ನ ನಿರ್ಮಿಸ್ತಾರೆ ನಿರ್ಮಿಸ್ದಾಗ ಮೇಲ್ಜಾತಿಯವರು ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಆಪೋಸ್ ಮಾಡ್ತಾರೆ ಆಪೋಸ್ ಮಾಡಿದಾಗ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಹೇಳ್ತಾರೆ ಏನಂತ ಹೇಳ್ತಾರೆ ಅರವಿಪಿ ಅರವಿಪ್ಪಿಪುರಂ ಪುರಮಲ್ಲಿ ಒಂದು ದೇವಾಲಯವನ್ನ ಮಾಡ್ತಾರೆ ಶಿವನ ದೇವಾಲಯವನ್ನ ಮಾಡ್ತಾರೆ ಶಿವನ ದೇವಾಲಯವನ್ನ ಮಾಡಿದಾಗ ಎಲ್ಲ ಸರಿ ಹೋಗುತ್ತೆ ಕಾಡನ್ನೆಲ್ಲಾ ರೆಡಿ ಮಾಡ್ತಾರೆ ಕಾಡನ್ನೆಲ್ಲ ಒಂದು ಮೂರು ಎಕರೆ ಜಾಗವನ್ನ ರೆಡಿ ಮಾಡ್ತಾರೆ ಅಲ್ಲೊಂದು ದೇವಾಲಯವನ್ನ ಕಟ್ತಾರೆ ಅಲ್ಲಿ ವಿಗ್ರಹ ಇಡ್ಬೇಕು ವಿಗ್ರಹ ಯಾರು ಕೊಡೋದಿಲ್ಲ ಮೇಲ್ಜಾತಿಯವ್ರಿಗೆ ವಿಗ್ರಹವನ್ನು ಕೊಡ್ತಾರೆ ಕೆಳ ಅವ್ರಿಗೆ ವಿಗ್ರಹವನ್ನ ಕೊಡೋದಿಲ್ಲ ಆಗ ನಾರಾಯಣ ಗುರುಗಳು ನದಿಯಲ್ಲಿ ಮುಳುಗಿ ಒಂದು ಕಲ್ಲನ್ನ ತಗೊಂಡು ಬಂದು ಪ್ರತಿಷ್ಠಾಪನೆ ಮಾಡ್ತಾರೆ ಎಲ್ಲರೂ ಕೇಳ್ತಾರೆ ಆಗ ಅವ್ರು ಹೇಳ್ತಾರೆ ಇದು ಮೇಲ್ಜಾತಿಯ ಶಿವ ಅಲ್ಲ ಕೆಳಜಾತಿಯ ಶಿವ ನಾವೇ ಅರ್ಚಕರು ನಮ್ದೇ ದೇವರು ಇದು ನಮ್ಮದೇ ಶಿವ ಅಂತ ಅನ್ಬಿಟ್ಟು ಅರವಿಪು ಅರವಿಪುರಂ ಅಲ್ಲಿ ನಾರಾಯಣ ಗುರುಗಳು ಆ ರೀತಿ ಮಾಡ್ತಾರೆ ನಮ್ಮ ಕರ್ನಾಟಕದ ಗೋಕರ್ಣದಲ್ಲೂ ಕೂಡ ಗೋಕರ್ಣ ಕ್ಷೇತ್ರದಲ್ಲೂ ಕೂಡ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಸ್ಥಾಪನೆ ಮಾಡಿರ್ತಕ್ಕಂಥ ಒಂದು ದೇವಾಲಯ ಇವೆ ಇಡೀ ನಮ್ಮ ಕರ್ನಾಟಕ ಕೇರಳ ತಮಿಳುನಾಡು ಸೇರಿದಂತ ದಕ್ಷಿಣ ಭಾರತದಲ್ಲಿ ಒಂದು ಮಹಾನ್ ಚೇತನವಾಗಿ ಮಿಂಚೆ ಸಾಮಾಜಿಕ ನ್ಯಾಯ ಸಮಾಜದ ಕಟ್ಟಕಡೆ ವ್ಯಕ್ತಿಗೂ ಕೂಡ ಸಾಮಾಜಿಕ ನ್ಯಾಯ ಹೋಗ್ಬೇಕು ಅಂತ ಹೇಳಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಕರ್ನಾಟಕದಲ್ಲಿ ಹೋರಾಟ ಓಡಾಡಿ ನಮ್ಮ ಜನರಲ್ಲಿ ಚೇತನವನ್ನ ತುಂಬಿಕೊಟ್ಟಿದ್ದಾರೆ